ಮಂಡ್ಯದಲ್ಲಿ bjp jds ನಾಯಕರಿಂದ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗಲಾಗ್ತಾ ಇದೆ. bjp jds ನಾಯಕರ ಒಗ್ಗೂಡಿಸುವಿಕೆಗೆ ನಾಯಕರು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿ ಪ್ರಮುಖವಾಗಿ bjp ಮತ್ತು jds ತಮ್ಮ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗ್ತಾ ಇರುವಂತದ್ದು. ಅದರ ಜೊತೆಗೆ ಸ್ಥಳೀಯ ಮಟ್ಟದ ನಾಯಕರನ್ನ ಒಗ್ಗೂಡಿಸುವಂತ ಪ್ರಯತ್ನ ಕೂಡ ಆಗ್ತಾ ಇದೆ. ಮಾಜಿ ಸಿಎಂ ಎಚ್ ಡಿ ಕೆ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸಭೆ ಮಾಡ್ತಾರೆ. ಮಂಡ್ಯದ ಖಾಸಗಿ ಹೋಟೆಲ್ನಲ್ಲಿ ಈ ಒಂದು ಸಭೆ ನಡೆಯುತ್ತೆ. ಸಮನ್ವಯ ಸಭೆ ಸಭೆಗೂ ಮುನ್ನ ನಿಮಿಷಾಂಬ ದೇವಿ ದರ್ಶನವನ್ನ ಪಡೆದು ಎಚ್ ಡಿ ಕೆ ಪೂಜೆಯನ್ನ ಕೂಡ ಸಲ್ಲಿಸಿದ್ದಾರೆ. ಸಮನ್ವಯ ಸಭೆಯಲ್ಲಿ jds ಹಾಗೂ bjp ನಾಯಕರು ಭಾಗಿಯಾಗ್ತಾರೆ. ನೋಡಿ, ಈ ಸಭೆಗಳು ಯಾಕೆ ಅಂತ ಅಂದ್ರೆ ಈ ಚುನಾವಣೆಯನ್ನ jds ಮತ್ತು bjp ಒಗ್ಗೂಡಿ ಮಾಡ್ತಾ ಇದೆ. ಸೊ ಹಾಗಾಗಿ ನಮ್ಮಲ್ಲಿ ಏನೇ ಸಮಸ್ಯೆಗಳು ಇಲ್ಲ, ಏನೂ ಗೊಂದಲಗಳಿಲ್ಲ, ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮ ಮಂತ್ರ ಒಂದೇ, ಈ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಆ ಒಂದು ಸಂದೇಶವನ್ನ ಕಾರ್ಯಕರ್ತರಿಗೂ ಕೂಡ ಈಗ ತಿಳಿಸ್ಬೇಕಾದಂತ ಅನಿವಾರ್ಯತೆ ಇದೆ. ಕೆಲವು ಕಡೆಯಲ್ಲಿ ಕಾರ್ಯಕರ್ತರು ಇನ್ನೂ ಒಗ್ಗಟ್ಟಾಗಿಲ್ಲ, ಒಂದು ಗೂಡಿಲ್ಲ. ಜೆ ಡಿ ಎಸ್ನವರು ಜೆ ಡಿ ಎಸ್ ಅಂತ, bjp bjp ಅಂತಿದ್ದಾರೆ. ಸ್ಥಳೀಯ ಮಟ್ಟದ ನಾಯಕರುಗಳಲ್ಲೂ ಕೂಡ ಈ ಸಮಸ್ಯೆ ಇದೆ. ಅದ್ಯಾವುದೂ ಎಲೆಕ್ಷನ್ಗೆ ಸಮಸ್ಯೆ ಆಗ್ಬಾರ್ದು, ಎಫೆಕ್ಟ್ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾಯಕರುಗಳು ಒಂದುಗೂಡಿ ಸಮನ್ವಯ ಸಭೆಯನ್ನ ಕರೀತಾ ಇದ್ದಾರೆ. ಈ ಸಮನ್ವಯ ಸಭೆಯ ಮುಖಾಂತರವಾಗಿ ಈ ಬಾರಿ ಏನಿದ್ರು J D S B J P ಒಂದೇ, ಒಂದೇ ನಾಣ್ಯದ ಎರಡು ಮುಖಗಳು, ನಾವು ಹೀಗೆ ಎಲೆಕ್ಷನ್ ಎದುರಿಸಬೇಕು ಅನ್ನುವಂಥ ಒಂದು ಪ್ರಬಲವಾದಂಥ ಸಂದೇಶವನ್ನ ಕಾರ್ಯಕರ್ತರುಗಳಿಗೆ ರವಾನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಸದ್ಯ ಅದೇ ಕೆಲಸವನ್ನ ನಾಯಕರುಗಳು ಮಾಡ್ತಾ ಇದ್ದಾರೆ. ಹಿಂದಿನ ಚುನಾವಣೆಗಳೆಲ್ಲ ಏನಾಯಿತು ಅದ್ಯಾವುದೂ ಅವಶ್ಯಕತೆ ಇಲ್ಲ. ಈ ಬಾರಿ ನಾವು ಒಗ್ಗಟ್ಟಾಗಿದ್ದೀವಿ, ಒಂದೇ ವೇದಿಕೆಯಲ್ಲಿದ್ದೀವಿ, ನಮ್ಮ ಉದ್ದೇಶ ಒಂದೇ ಆಗಿದೆ, ನಾವು ಒಟ್ಟಿಗೆ ಚುನಾವಣೆಯನ್ನು ಎದುರಿಸಬೇಕು ಅಂತ ಅಂತ. ಸೊ ಅದೇ ಒಂದು ಮೆಸೇಜನ್ನು ಇದೀಗ ಪಾಸ್ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರುವಂಥದ್ದು. ಕೆಲವು ಕ್ಷೇತ್ರಗಳಲ್ಲಿ ಇದರ ಅನಿವಾರ್ಯತೆ ಮೈತ್ರಿ ಪಕ್ಷಕ್ಕಿದೆ. ತುಮಕೂರಲ್ಲೂ ಈ ಥರದೊಂದು ಸಮನ್ವಯ ಸಭೆ ನಡೆಸುವಂಥ ಅವಶ್ಯಕತೆ ಇದೆ, ಮಂಡ್ಯದಲ್ಲೂ ಇದೆ, ಕೋಲಾರದಲ್ಲೂ ಇದೆ, ಚಿಕ್ಕಬಳ್ಳಾಪುರದಲ್ಲೂ ಇದೆ, ಹಾಸನದಲ್ಲೂ ಇದೆ. ಸೊ ಇಷ್ಟೂ ಕಡೆಯಲ್ಲೂ ಕೂಡ ನಾವು ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ. ಯಾರೇ ನಿಂತರೂ ಅವ್ರ ಪರವಾಗಿ ಮತಯಾಚನೆ ಮಾಡಬೇಕು, ಯಾರೇ ನಿಂತರೂ ಅವ್ರನ್ನ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂಥ ಸಂದೇಶವನ್ನ ಸ್ಥಳೀಯ ನಾಯಕರುಗಳಿಗೆ, ಸ್ಥಳೀಯ ಕಾರ್ಯಕರ್ತರುಗಳಿಗೆ ಇಲ್ಲಿ ರವಾನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಆ ಕೆಲಸವನ್ನ ಮಾಡ್ತಾ ಇದ್ದಾರೆ bjp ರಾಜ್ಯಾಧ್ಯಕ್ಷರು ಹಾಗೇನೆ ಜೆ ಡಿ ಎಸ್ನ ಪ್ರಮುಖರು ಕುಮಾರಸ್ವಾಮಿ ಅವರು ಇಬ್ರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅಲ್ಲಿ ಮೈತ್ರಿ ನಾಯಕರುಗಳು ಇದ್ದಾರೆ, ಸ್ಥಳೀಯ ಮಟ್ಟದ bjp ನಾಯಕರುಗಳು ಆ ಸ್ಟೇಜ್ ಮೇಲೆ ಇದ್ದಾರೆ, ಸ್ಥಳೀಯ ಮಟ್ಟದ ಜೆ ಡಿ ಎಸ್ನ ನಾಯಕರುಗಳು ಕೂಡ ಆ ಸ್ಟೇಜ್ ಮೇಲೆ ಇದ್ದಾರೆ. ನಾವೆಲ್ಲ ಒಂದು ಒಗ್ಗಟ್ಟಾಗಿರಬೇಕು, ನಮ್ಮ ಉದ್ದೇಶ ಒಂದೇ ಅನ್ನೋದನ್ನ ಸಾರಿ ಸಾರಿ ಹೇಳುವಂತ ಪ್ರಯತ್ನವನ್ನ ಈ ಮುಖಾಂತರವಾಗಿ ಮಾಡ್ತಾ ಇದ್ದಾರೆ.
ಹಾಗೆ bjp ಪಕ್ಷದ ರಾಜ್ಯಾಧ್ಯಕ್ಷರು ಪರವಾಗಿ ನಿಮ್ಮೆಲ್ಲರ ಮುಖಾಂತರ ಸ್ವಾಗತ. ಹಿರಿಯ ಮಾಜಿ ಸಚಿವರು, ಕೋರ್ ಕಮಿಟಿಯ ಅಧ್ಯಕ್ಷರಾದಂತಹ ಆದಂತಹ ಸುನೀಲ್ ಸುಬ್ರಹ್ಮಣ್ಯ ಅವರನ್ನ ಸ್ವಾಗತ ಕೋರ್ತಾ ಇದ್ದೇನೆ. ಎಲ್ಲ ಮುಖಂಡರುಗಳನ್ನ, ಎಲ್ಲ ಪದಾಧಿಕಾರಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಕೊ ಶಾಸಕರು, ಸ್ಪರ್ಧಿಗಳು, ಪಕ್ಷದ ಅಧ್ಯಕ್ಷರು ಮಾತ್ರ ವೇದಿಕೆ ಮೇಲೆ ಬರಬೇಕು. ಇದು ಅವ್ರದೇ ಕಾರ್ಯಕ್ರಮ, ದಯಮಾಡಿ ಯಾರು ತಪ್ಪು ತಿಳ್ಕೊಬಾರ್ದು. ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು ಆ?